Hi friends, welcome to my channel. ಇವತ್ತೊಂದು ಹೆಲ್ದಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಮಿಸ್ ಮಾಡ್ತೀರಾ, ಕೊನೆಯವರೆಗೂ ನೋಡಿ. ಸೊ ಇದನ್ನು ಮಾಡೋದಕ್ಕೆ ನಾನು brown top millet ಅಂತ ಹೇಳಿ, ಕನ್ನಡದಲ್ಲಿ ಇದನ್ನು ಕೂರಲು ಅಂತ ಹೇಳಿ ಕರೀತಾರೆ, ತೆಲುಗುವಲ್ಲಿ ಕೊರ್ರಲು ಅಂತ ಹೇಳಿ ಕರೀತಾರೆ. ಸೊ ನಮಗೆಲ್ರಿಗೂ ಗೊತ್ತಿದೆ, ಮಿಲ್ಲೆಟ್ಸ್ ಅಥವಾ ಸಿರಿಧಾನ್ಯಗಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಸಿರಿಧಾನ್ಯಗಳು ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ, ಬಟ್ ಅದನ್ನ ಯಾವ ರೀತಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ಯಾವುದೇ ಸಿರಿಧಾನ್ಯಗಳನ್ನು ಅಷ್ಟೇ ಮಾಡೋದಕ್ಕಿಂತ ಮುಂಚೆ ನೀವು 8 ಅವರ್ ಆದರೂ ನೆನೆಸಿಡಬೇಕಾಗುತ್ತೆ. ಯಾಕಂದರೆ ಸಿರಿಧಾನ್ಯಗಳಲ್ಲಿ ತುಂಬಾ ಫೈಬರ್ ಇರುತ್ತೆ. ನಾವು ನೀರಲ್ಲಿ ನೆನೆಸಿಟ್ಟಾಗ ಆ ಫೈಬರ್ನ ಅಂಶ ನೀರಲ್ಲಿ ಬಿಟ್ಕೊಳುತ್ತೆ. ಆವಾಗ ಅದರಲ್ಲಿರುವ ಒಂದು ಗುಡ್ ಕ್ವಾಲಿಟೀಸ್ ಅನ್ನೋದು ನಮ್ಮ ಬಾಡಿಗೆ ಡೈಜೆಷನ್ ಆಗುತ್ತೆ. ನಾನಿವತ್ತು ಸಿಂಪಲಾಗಿ ಈಸಿಯಾಗಿ ಮಾಡುವಂತಹ ಹಾಗೆಯೇ ರುಚಿಕರವಾದಂತಹ millet bathನ ರೆಡಿ ಮಾಡ್ತಾಯಿದ್ದೀನಿ. ಟೇಸ್ಟು ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಂದರೆ ಸಿರಿಧಾನ್ಯಗಳು ತಿನ್ನೋಕೆ ಆಗೋದಿಲ್ಲ, ಟೇಸ್ಟ್ ಚೆನ್ನಾಗಿರಲ್ಲ ಅನ್ನೋರು ಸಹ ಇಷ್ಟಪಟ್ಟು ತಿನ್ಬೋದು. ಅದಕ್ಕೋಸ್ಕರ ನಾನು ಒಂದು ಗ್ಲಾಸಷ್ಟು brown top milletನ ತಗೊಂಡು ಚೆನ್ನಾಗಿ 2-3 ಟೈಮ್ಸು ವಾಶ್ ಮಾಡ್ಕೋಬೇಕಾಗತ್ತೆ. ಅದನ್ನ ವಾಶ್ ಮಾಡಿದ್ದಾದಮೇಲೆ 8 ಅವರ್ಸ್ ಆದರೂ ನೆನೆಸಿಟ್ಕೋಬೇಕು. ಅವಾಗೇ ಅದರಲ್ಲಿರುವಂತಹ ಹೆಲ್ತ್ ಬೆನಿಫಿಟ್ಸು ನಮ್ಮ ಬಾಡಿಗೆ ಸಿಗುತ್ತೆ. ಸೊ ಸಿರಿಧಾನ್ಯಗಳಲ್ಲಿ ಫೈಬರ್ ಹೆಚ್ಚಾಗಿರೋದ್ರಿಂದ ಇದು ಡೈಜೆಷನ್ ಆಗೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ನಮಗೆ ಪದೇ ಪದೇ ಹೊಟ್ಟೆ ಹಸಿಯೋದಿಲ್ಲ. ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಅಷ್ಟೇ ಸಿರಿಧಾನ್ಯಗಳಿಂದ ಮಾಡುವಂಥ ರೆಸಿಪೀಸ್ ತುಂಬಾ ಒಳ್ಳೆಯದು. ಸೊ ಇವಾಗ ನಾವು ಈ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇದಕ್ಕೋಸ್ಕರ ಒಂದು ಕುಕ್ಕರಲ್ಲಿ ನಾನು ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ತುಪ್ಪ ಎರಡು ಬಿಸಿ ಆದಮೇಲೆ ನಾವು ಪಲಾವ್ ಐಟಮ್ಸು ಏನೇನಿರುತ್ತೆ ಅಂದರೆ ಹೋಲ್ ಮಸಾಲಸು ಅವನ್ನೆಲ್ಲ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಪಲಾವ್ ಎಲೆ ಹಾಕೋದನ್ನು ಮರ್ತಿದ್ದೆ, ಸೊ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಈ ಹೋಲ್ ಮಸಾಲಸು ಒಂಚೂರು ಫ್ರೈ ಆದಮೇಲೆ ಒಂದು 4-5 ಹಸಿಮೆಣ್ಸಿನ್ಕಾಯಿ, ಅಂದರೆ ನೀವು ಖಾರದ ತಕ್ಕಂಗೆ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಒಂಚೂರು ಫ್ರೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇದಕ್ಕೆ ಈರುಳ್ಳಿ, ಒಂದು ದೊಡ್ಡ ಗಾತ್ರದ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿ ಅಂದರೆ ಒಂದು ಚಿಕ್ಕ ಲೋಟದಷ್ಟು ಮಾತ್ರ ಒನ್ ಟೈಮ್ಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲ ಸ್ವಲ್ಪ ಕಡಿಮೆ ಕಡಿಮೆ ಹಾಕ್ಕೊತಾ ಇದ್ದೀನಿ ಇಂಗ್ರೀಡಿಯೆಂಟ್ಸು, ನೀವು ನೋಡಿಕೊಂಡು ಹಾಕ್ಕೋ. ಸೊ ಇಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಟೊಮೆಟೊನೂ ಅಷ್ಟೇ ಒಂಚೂರು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ನಾನು ಮನೆಯಲ್ಲೇ ಜಜ್ಕೊಂಡಿರೋದನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಪಾಕೆಟಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೇನು 1 ಸ್ಪೂನಷ್ಟು ಹಾಕ್ಕೋಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಆಯಿಲೆಲ್ಲ ಸಪ್ರೇಟಾಗಿ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ಮೆಲ್ಲು ಅಷ್ಟೇ ಘಮ ಘಮ ಅಂತ ಹೇಳಿ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದೆಲ್ಲ ಫ್ರೈ ಆದಮೇಲೆ ನೀವು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಅಷ್ಟೇ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಳುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಇದನ್ನು ಒಂಚೂರು ಫ್ರೈ ಮಾಡ್ಕೋಬೇಕು. ಇದೆಲ್ಲ ನೀಟಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಸಪ್ರೇಟ್ ಆದಮೇಲೆ ಯಾವುದು ನಾನು ನೆನೆಸಿಟ್ಟಿರ್ತೀನಿ ಮಿಲ್ಲೆಟಲ್ಲಿ ನೀರು ಹಾಕಿ, ಆಲ್ರೆಡಿ ನಾನು ಡ್ರಿಂಕಿಂಗ್ ವಾಟರ್ನೇ ಹಾಕಿದ್ದೆ ಅದಕ್ಕೆ. ಸೊ ಅದೇ ವಾಟರ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ನೀರನ್ನ ತಗೋಬೇಕು. ಸೊ ಅದೆಲ್ಲ ನೀರೆಲ್ಲ ಹಾಕಿ ಚೆನ್ನಾಗಿ ಕುದೀತಾ ಇದ್ದಾಗ ನಾವು ಏನು ತೊಗೊಂಡಿದ್ದೀವಿ ಮಿಲ್ಲೆಟ್ಸು ಅದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ನೋಡಿ, ನಾನು ಪಲಾವ್ ಎಲೆ ಮರ್ತಿದ್ದೆ ಸ್ಟಾರ್ಟಿಂಗ್, ಇವಾಗ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸರಿ ಕಲಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಇಟ್ಬಿಟ್ಟು ಒಂದು 2 ವಿಸಲ್ಸ್ ಇಟ್ಟರೆ ಆಯಿತು, ರೆಡಿ ಆಗೋಗುತ್ತೆ. ಸೊ ಅವತ್ತೇ ನಮ್ಮ ಮನೇಲಿ ಹಾಲು ಹೋಳಿಗೆ ಮಾಡಿದ್ವಿ. ಸೊ ಇದೇನು ನಾನು ರೆಸಿಪಿನ ಶೂಟ್ ಮಾಡಿಲ್ಲ, ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಪೂರಿ ಮಾಡಿಕೊಂಡು ಅದಕ್ಕೆ ನಾರ್ಮಲ್ ಕಾಯಿ, ಫ್ರೆಶ್ ಕಾಯಿಯಿಂದ ಮಾಡುವಂತಹ ಹಾಲಿದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ವಿಡಿಯೋನ ಮಾಡಿ ಹಾಕ್ತೀನಿ ಈ ರೆಸಿಪಿನ. ಸೊ ಇಲ್ಲಿ ರೈಸ್ ಬಾತ್ ಬಂದುಬಿಟ್ಟು 2 ವಿಸಲ್ಸ್ ಹಂಗೆ ಇಕ್ಕೋಬೋದು ಅಥವಾ 3 ವಿಸಲ್ಸ್ ಅಷ್ಟು ಇಕ್ಕೊಂಡ್ರೆ ಆಯಿತು. ಸೊ ಈ brown top millet rice bath ready ಆಗೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೆಲ್ಲು ಅಷ್ಟೇ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಹೇಳಿ ಬರ್ತಾ ಇರುತ್ತೆ. ಸೊ ಇದನ್ನು ಒಂದು ಸಾರಿ ನಾನು ಕಲಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಬೇಕು ಅಂದರೆ ಇನ್ನೊಂದು ಚೂರು ತುಪ್ಪನ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೋದು. ಸೊ ಇದಕ್ಕೆ ಲಾಸ್ಟಲ್ಲಿ ತಿನ್ನೋ ಟೈಮಲ್ಲಿ ನಾನು ಇನ್ನೊಂದು ಚೂರು ಎಕ್ಸ್ಟ್ರಾ ತುಪ್ಪನ ಹಾಕ್ಕೊತಾ ಇದ್ದೀನಿ. ಸೊ ನೆನೆಸಿಟ್ಟು ಮಾಡಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ನೀವು ಹಾಗೆ ಮಾಡಿದ್ದೀರ ಅಂದರೆ ಸರಿಯಾಗಿ ಬೆಂದಿರೋದಿಲ್ಲ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಾರ್ಮಲ್ ವೈಟ್ ರೈಸಿಂದ ಈ ಥರ ಒಂದು ರೈಸ್ ಬಾತ್ನ ಮಾಡಿಕೊಂಡ್ರೆ ತುಂಬ ಜಾಸ್ತಿ ತಿಂತೀವಿ. ಅದೇ ಈ ಸಿರಿಧಾನ್ಯಗಳನ್ನ ಯೂಸ್ ಮಾಡ್ತೀವಿ ಮತ್ತು ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ, ತುಂಬ ಹೊತ್ತು ಹೊಟ್ಟೆನೂ ಹಸಿಯೋದಿಲ್ಲ.
ಕಡಿಮೆ ತಿಂತೀವಿ.
ಅಷ್ಟು ಅಲ್ಲದೆ ಇದು ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ರೆಸಿಪಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಯಾವತ್ತಾದರೂ ಈ ಥರ ಮಿಲ್ಲೆಟ್ನ ಯೂಸ್ ಮಾಡಿಕೊಂಡು ರೈಸ್ ಬಾತ್ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ thank you so much for watching.